ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ಬೊಂಬಾಟ್ ನಿಮಗೋಸ್ಕರ ನಾನು ಅಡುಗೆಯನ್ನು ತೊಗೊಂಡು ಬಂದಿದ್ದೀನಿ. ಖಂಡಿತ ನೀವು ಯಾವುದೇ ನಿಮ್ಮ ವೀಕೆಂಡ್ ಡೇಸ್ ಇರಲಿ ಅಥವಾ ಏನಾದರೂ ಪಾರ್ಟಿ ಗೀಟಿ ಅಥವಾ ಫೆಸ್ಟಿವಲ್ ಇರಲಿ, ನೀವು ಇದನ್ನು ಖಂಡಿತ ಮಾಡಿ ನೋಡಿ. ಇವತ್ತು ಎಲ್ಲರಿಗೂ ಕೂಡ ಬೊಂಬಾಟ್ ಭೋಜನ. ಹಾಗಾಗಿ ಒಂದೊಂದೇ ರೆಸಿಪಿಯನ್ನು ಟ್ರೈ ಮಾಡೋಣ ಬನ್ನಿ. ಫಸ್ಟಿಗೆ ಗೀ ರೈಸ್ ಹಾಗೂ ಅದಕ್ಕೆ ಬೇಕಾಗಿರುವ ಚಿಕನ್ ಗ್ರೇವಿಯನ್ನು ಮಾಡೋಣ. ಫಸ್ಟಿಗೆ ತುಪ್ಪವನ್ನು ತಗೊಂಡು ಇದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಫ್ರೈ ಮಾಡ್ತಾ ಇದ್ದೀನಿ. ರೈಸ್ ಹಾಗೂ ಒಂದು ಚಿಕನ್ ಗ್ರೇವಿ ತೋರಿಸ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಎರಡು ಕಾಂಬಿನೇಷನ್ ಕೂಡ ತುಂಬ ಬೆಸ್ಟ್ ಇದೆ. ಹಾಗಾಗಿ ಖಂಡಿತ ನೀವು ಇದನ್ನು ಟ್ರೈ ಮಾಡಿ ಹೇಳಲೇಬೇಕು ಯಾವ ರೀತಿ ಆಗಿತ್ತಂತ ಹೇಳಿ. ಈಗ ಎರಡನ್ನೂ ಕೂಡ ಫಸ್ಟಿಗೆ ತುಪ್ಪದಲ್ಲಿ ಒಳ್ಳೆ ರೀತಿ ಫ್ರೈ ಮಾಡಿ ತೆಗೆಯೋಣ, ಸಪ್ರೇಟಾಗಿ ಇಟ್ಕೊಳ್ಳೋಣ. ಆಮೇಲೆ ಇದೇ ತುಪ್ಪದಲ್ಲಿ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ಒಂದು ದೊಡ್ಡ ಸೈಜ್ 5 ನೀರುಳ್ಳಿಯನ್ನು ಫ್ರೈ ಮಾಡೋಣ. ನೀರುಳ್ಳಿ ಚೆನ್ನಾಗಿ ಕೆಂಪಾಗಿ ಫ್ರೈ ಆದಮೇಲೆ ಅದರಲ್ಲಿ ಸ್ವಲ್ಪ ಭಾಗದಷ್ಟು ತೆಗಿತಾ ಇದ್ದೀನಿ ಮೇಲ್ಗಡೆಯಿಂದ ಹಾಕಲಿಕ್ಕೆ. ಆಮೇಲೆ ನಾನಿಲ್ಲಿ 6 ಕಪ್ಪಷ್ಟು ರೈಸ್ಗೆ 12 ಕಪ್ಪು ನೀರಷ್ಟು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವಷ್ಟು ಉಪ್ಪು ಹಾಗೂ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಹಾಗೂ ನೆಕ್ಸ್ಟ್ ಗರಂ ಮಸಾಲ, ಇಡೀ ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ ಅದನ್ನೆಲ್ಲ ಸ್ವಲ್ಪ ಜಜ್ಜಿ ಹಾಕಿದ್ದೀನಿ. ಆಮೇಲೆ 2 ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಎಷ್ಟು ಹಾಕಿ ಇದನ್ನು ಇವಾಗ ಮುಚ್ಚಿಡೋಣ. ಹಾಗೆ ಇದು ಒಳ್ಳೆ ರೀತಿ ಕುದಿ ಬರಲಿ. ಆಮೇಲೆ ನಾವು ರೈಸನ್ನು ಹಾಕಿದರೆ ಆಯಿತು. ಇವಾಗ ನೋಡ್ಬೋದು ನೀವು ಚೆನ್ನಾಗಿದು ಕುದೀತಾ ಉಂಟು. ಕುದಿಯುವಾಗ ಇದಕ್ಕೆ ನಾನಿಲ್ಲಿ ಜೀರಾ ರೈಸ್ ಯೂಸ್ ಮಾಡ್ತಾ ಇದ್ದೀನಿ. 6 ಕಪ್ಪಷ್ಟು ಹಾಕ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ಇದನ್ನು ಇವಾಗ ಸೇರಿಸೋಣ. ಒಳ್ಳೆ ರೀತಿ ಮೆಲ್ಲನೆ ಮಿಕ್ಸ್ ಮಾಡೋಣ ಇವಾಗ. ಹಾಗೂ ಇದನ್ನು ಮುಚ್ಚಿಡೋಣ. ಇವಾಗ ಇಲ್ಲಿ ಚೆನ್ನಾಗಿ ಕುದೀತಾ ಉಂಟು. ಈ ಟೈಮಲ್ಲಿ ನಾನು ಇದಕ್ಕೆ 1 ಕಪ್ಪಷ್ಟು ತೆಂಗಿನ ಹಾಲು ಹಾಕ್ತಾ ಇದ್ದೀನಿ. ಇದರಿಂದ ಇದರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಗ್ಯಾಸನ್ನು ಇವಾಗ ಲೋ, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ಬಿಡೋಣ, ಆದಷ್ಟು ಲೋ. ಓಕೆ, ಇಲ್ಲಿ ಇವಾಗ ನೋಡ್ಬೋದು ನೀವು ರೈಸ್ ನೋಡಿ ನೀರು ಇದಾಗ್ತಾ ಬಂತು. ಇನ್ನು ಸ್ವಲ್ಪ ಬೇಯಬೇಕು ಅಷ್ಟೇ. ನೋಡಿ ಪರ್ಫೆಕ್ಟಾಗಿ ಬಂದಿದೆ, ಚೂರು ಕೂಡ ಅಂಟಲಿಲ್ಲ, ಏನು ಕೂಡ ಆಗಲಿಲ್ಲ. ಇವಾಗ ಇದು ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಇನ್ನೂ ಕೂಡ ಸ್ವಲ್ಪ ಹೊತ್ತಿದ್ದು ಬೇಯಿಸ್ಲಿಕ್ಕೆ ಉಂಟು. ಇದರಲ್ಲಿ ದಮ್ ಬಂದು ಇನ್ನೂ ಕೂಡ ರೈಸ್ ಸ್ವಲ್ಪ ಬೇಯಬೇಕಿದು. ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಹಾಗೂ ಫ್ರೈ ಮಾಡಿದ ಆನಿಯನನ್ನು ಹಾಕಿ ಮೆಲ್ಲನೆ ಸೈಡ್ ಸೈಡಿಂದ ಇದನ್ನು ಮಿಕ್ಸ್ ಮಾಡ್ತೀನಿ. ಉಪ್ಪೆಲ್ಲ ಕರೆಕ್ಟಾಗಿ ಇದೆಯಾ ಅಂತ ಹೇಳಿ ಈ ಟೈಮಲ್ಲಿ ಕೂಡ ನೀವು ನೋಡ್ಬೋದು. ಒಮ್ಮೆಲೆ ಸರಿ ಇಲ್ಲದಿದ್ದರೆ ಈ ಟೈಮಲ್ಲಿ ಹಾಕ್ಬೋದು, ಯಾಕೆಂದರೆ ಆಮೇಲೆ ಕಂಪ್ಲೀಟಾಗಿ ನೀರು ಬತ್ತಿ ಹೋದ್ಮೇಲೆ ರೈಸ್ ಬೆಂದ ಮೇಲೆ ಹಾಕಲಿಕ್ಕೆ ಕಷ್ಟ, ಹಾಗಾಗಿ ಹೇಳೋದು ನಾನು. ಮೆಲ್ಲನೆ ಮೇಲಿಂದ ಮೇಲೆ ಈ ರೀತಿ ಮಿಕ್ಸ್ ಮಾಡಿ ನೋಡಿ. ಇವಾಗ ಇದು ರೆಡಿಯಾಗಿದೆ. ಇದನ್ನು ಇವಾಗ ಮುಚ್ಚಿಡೋಣ. ಸ್ವಲ್ಪ ಹೊತ್ತು ದಮ್ ಬರಲಿ, ಆಮೇಲೆ ರೈಸ್ ರೆಡಿಯಾಗುತ್ತೆ.
ಓಕೆ, ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೆ. ಇವಾಗ ರೈಸ್ ಪರ್ಫೆಕ್ಟಾಗಿ ಬೆಂದಿದೆ. ಸ್ವಲ್ಪ ತಿಂದು ನೋಡಿದರೆ ಆಯಿತು, ಗೊತ್ತಾಗುತ್ತೆ ನಿಮಗೆ. ಉಳಿದ ಆನಿಯನ್ ಅದೆಲ್ಲ ಉಂಟು ನೋಡಿ, ಅದನ್ನು ಕೂಡ ಇವಾಗ ಇದರ ಮೇಲೆ ಹಾಕ್ತಾ ಇದ್ದೀನಿ ನಾನು. ಎಲ್ಲವನ್ನು ಹಾಕಿ ಮುಚ್ಚಿ ಇದನ್ನು ಕೆಳಗಡೆ ಇಡಿಸಿ ಬಿಡೋಣ. ಬೇಕಿದ್ರೆ ನೀವು ಇದಕ್ಕೆ ಮೇಲ್ಗಡೆದ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಬೋದು. ಇದಕ್ಕೆ ನಾನು ಒಳ್ಳೆ ಚಿಕನ್ ಗ್ರೇವಿ ಮಾಡೋದ್ರಿಂದ ಇದಕ್ಕೆ ನಾನು ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಲಿಕ್ಕೆ ಹೋಗಲ್ಲ. ಓಕೆ, ಇಲ್ಲಿ 1.5 kgಯಷ್ಟು ಚಿಕನ್ ತೊಗೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್, ಒಂದು ಚಮಚದಷ್ಟು, ಸಣ್ಣ ಚಮಚದಲ್ಲಿ 1 ಚಮಚದಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ ಪೌಡರ್ ಹಾಗೂ ಉಪ್ಪು ಹಾಗೂ 2 ಚಮಚದಷ್ಟು ಮೊಸರು, ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದನ್ನೇನು ಮ್ಯಾರಿನೇಟ್ ಮಾಡಲಿಕ್ಕೆ ತುಂಬ ಹೊತ್ತು ಇಡಬೇಕಂತ ಇಲ್ಲ. ಮಸಾಲೆ ರೆಡಿ ಆಗೋ ತನಕ ಇದು ಮ್ಯಾರಿನೇಟ್ ಆಗಲಿ. ಒಂದು 5 ನಿಮಿಷ 10 ನಿಮಿಷ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟರೆ ಓಕೆ. ಒಂದು ಅಗಲವಾದ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಫಸ್ಟಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ, ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು. ಇದಕ್ಕೆ ನಾನು ಉದ್ದ ಉದ್ದವಾಗಿ ಕಟ್ ಮಾಡಿದ ಒಂದು 3 ನೀರುಳ್ಳಿಯನ್ನು ಹಾಕಿ ಕೆಂಪಾಗುವವರೆಗೂ ಫ್ರೈ ಮಾಡ್ತೀನಿ. ಚೆನ್ನಾಗಿ ಕೆಂಪಾದಮೇಲೆ ಮ್ಯಾರಿನೇಟ್ ಮಾಡಿದ ಚಿಕನ್ ಉಂಟು ನೋಡಿ, ಅದನ್ನು ಹಾಕಿ ಒಂದು 5 ನಿಮಿಷ ಈ ಚಿಕನನ್ನು ಹೈ ಫ್ಲೇಮಲ್ಲೇ ಗ್ಯಾಸನ್ನು ಫಾಸ್ಟಲ್ಲೇ ಇಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಲಿಕ್ಕುಂಟು. ಎಣ್ಣೆ ಹಾಗೂ ನೀರುಳ್ಳಿಯಲ್ಲಿ ಚಿಕನ್ ಒಳ್ಳೆ ರೀತಿ ಫ್ರೈ ಆಗಬೇಕು. ಇವಾಗ ನೋಡಿ, ಚಿಕನ್ ಕಂಪ್ಲೀಟ್ ಸ್ವಲ್ಪ ಫ್ರೈ ಆಗಿದೆ, ಕಲರೆಲ್ಲ ಚೇಂಜ್ ಆಗಿದೆ, ನೋಡ್ಬೋದು ನೀವು. ಈ ಟೈಮಲ್ಲಿ ಇದನ್ನು ತೆಗೆದು ಸಪ್ರೇಟಾಗಿ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಓಕೆ, ಇವಾಗ ಅದೇ ಪಾತ್ರೆಯಲ್ಲಿ ಮತ್ತೊಮ್ಮೆ ಸಣ್ಣ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆಯನ್ನು ಹಾಕಿ ಇದಕ್ಕೆ ಇಡೀ ಗರಂ ಮಸಾಲೆಯನ್ನು ಸ್ವಲ್ಪ ಗುದ್ದಿದ್ದೀನಿ, ಇದನ್ನು ಜಜ್ಜಿ ಹಾಕಿದ್ದೀನಿ ಅಷ್ಟೇ, ಕ್ರಷ್ ಮಾಡಿದ್ದೀನಿ. ಜಾವಿತ್ರಿ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಕ್ರಷ್ ಮಾಡಿದ್ದೀನಿ. ಸ್ವಲ್ಪ ಬಡಿ ಶೇಪ್ ಕೂಡ ಸೇರಿಸಿದ್ದೀನಿ. ಇವಾಗ ಇದಕ್ಕೆ ಒಣ ಮಸಾಲ ಹಾಕಲಿಕ್ಕುಂಟು. 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್, ಆಮೇಲೆ ಜೀರಾ ಪೌಡರ್ ಅರ್ಧ ಟೇಬಲ್ ಸ್ಪೂನಷ್ಟು, ಪೆಪ್ಪರ್ ಪೌಡರ್ 1 ಟೇಬಲ್ ಸ್ಪೂನಷ್ಟು, ಇಷ್ಟನ್ನು ಹಾಕಿ ಸ್ವಲ್ಪ ಇದನ್ನು ಫ್ರೈ ಮಾಡೋಣ. ಮಸಾಲ ಕಪ್ಪು ಮಾಡಲಿಕ್ಕೆ ಹೋಗಬೇಡಿ ನೋಡಿ, ಜಸ್ಟ್ ಸ್ವಲ್ಪ ಅಲ್ಲಾಡಿಸಿ ಇದಕ್ಕೆ 4 ದೊಡ್ಡ ಸೈಜ್ ನೀರುಳ್ಳಿಯನ್ನು ಗ್ರೈಂಡ್ ಮಾಡಿ ಅಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕುಂಟು. ಗ್ಯಾಸನ್ನು ನಾನು ಫಾಸ್ಟಲ್ಲೇ ಇಟ್ಟಿದ್ದೀನಿ. ಓಕೆ, ನೀರುಳ್ಳಿ ಇಲ್ಲಿ ಫ್ರೈ ಆಗ್ತಾ ಇರುವಾಗನೇ ಇದಕ್ಕೇನು ಮಾಡ್ತೇನೆ ಅಂದರೆ, ನಾವು ಅವಾಗ ಚಿಕನ್ ಫ್ರೈ ಮಾಡಿದ್ವಿ ನೋಡಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಅಥವಾ ಅದರ ಕೊಬ್ಬಿನ ಅಂಶ ಬಿಟ್ಟಿರುತ್ತಲ್ವ, ಅದನ್ನು ಹಾಕಿ ಕೂಡ ಜೊತೆಗೆ ಇದನ್ನು ಫ್ರೈ ಮಾಡ್ತೀನಿ. ಇದರಿಂದ ಇದರ ಮಸಾಲ ಒಳ್ಳೆ ರೀತಿ ಟೇಸ್ಟ್ ಬರುತ್ತೆ ನೋಡಿ. ಸ್ವಲ್ಪ ಮಸಾಲ ಫ್ರೈ ಆಗಿದ್ದೆ, ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಅದರ ಹಸಿ ವಾಸನೆ ಹೋಗುವವರೆಗೂ ಒಳ್ಳೆ ರೀತಿ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ 1 ಚಮಚದಷ್ಟು ತುಪ್ಪವನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಎಣ್ಣೆ ಅಂಶ ಸ್ವಲ್ಪ ಕಮ್ಮಿ ತಿನ್ನೋರಾದರೆ ಇದನ್ನೆಲ್ಲ ಹಾಕಬೇಕಂತ ಇಲ್ಲ.
ಓಕೆ, ಒಳ್ಳೆ ರೀತಿ ಮಸಾಲ ಫ್ರೈ ಆಗಬೇಕು ಆಯಿಲಲ್ಲೇ. ನೋಡಿ, ಚೆನ್ನಾಗಿ ಆಯಿಲ್ ಬಿಡಬೇಕು. ಆಮೇಲೆ ಇದಕ್ಕೆ 4 ಟೊಮೆಟೊವನ್ನು ಗ್ರೈಂಡ್ ಮಾಡಿ ಸೇರಿಸ್ತಾ ಇದ್ದೀನಿ. ಇಲ್ಲಿ ಮಸಾಲ ನಾವು ತುಂಬ ಒಳ್ಳೆ ರೀತಿ ಫ್ರೈ ಮಾಡಲಿಕ್ಕುಂಟು. ಒಂದು ನಾನು 10ರಿಂದ 15 ನಿಮಿಷ ಮಸಾಲ ಫ್ರೈ ಮಾಡಲಿಕ್ಕೆ ತಗೊಂಡಿದ್ದೀನಿ ಇಲ್ಲಿ, ಹಾಗಾಗಿ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಓಕೆ, ಇವಾಗ ಇದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ ನಾನು 1 ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕಿ ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದರಿಂದ ಇದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಈ ಮಸಾಲ ಪೂರ್ತಿಯಾಗಿ ಮಿಕ್ಸ್ ಆಗೋವರೆಗೂ, ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ಇವಾಗ ಮಸಾಲ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿದೆ, ಒಳ್ಳೆ ರೀತಿ ಫ್ರೈ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾವೇನು ಮಾಡಬೇಕು, ಚಿಕನನ್ನು ಆ್ಯಡ್ ಮಾಡಬೇಕು. ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಷ್ಟೇ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ ಇದಕ್ಕೆ. ಓಕೆ, ಒಳ್ಳೆ ರೀತಿ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಇದು ಸ್ವಲ್ಪ ಡ್ರೈ ಅಂತ ಅನಿಸುತ್ತಲ್ವ, ಹಾಗಾಗಿ ಇದಕ್ಕೆ 1 ಕಪ್ಪಷ್ಟು ನೀರನ್ನು ಸೇರಿಸಿ, ಜಾಸ್ತಿ ಬೇಡ ಸೇರಿಸೋದು, ಯಾಕಂದರೆ ಇಲ್ಲಿ ನಮಗೆ ತೆಳುವಾದ ಗ್ರೇವಿ ಮಾಡಲಿಕ್ಕಿಲ್ಲ. ಇದಕ್ಕೆ ನಾನು 1 ಕಪ್ಪಷ್ಟು ನೀರನ್ನು ಸೇರಿಸ್ತೀನಿ ಹಾಗೂ ಇದನ್ನು ಲೋ ಫ್ಲೇಮಲ್ಲಿ ಮುಚ್ಚಿಡ್ತೀನಿ. ಓಕೆ, ಇವಾಗ ನೋಡಿ, ವಾವ್, ಮಧ್ಯ ಮಧ್ಯದಲ್ಲಿ ನಾವು ಚಮಚ ಹಾಕಿ ಕರೆಕ್ಟಾಗಿ ಮೇಲೆ ಕೆಳಗೆ ಮಾಡ್ತಾ ಇರಬೇಕು. ಇವಾಗ ಇದು ಪರ್ಫೆಕ್ಟಾಗಿ ಬಂದಿದೆ. ಇಷ್ಟೇ ಬರಬೇಕು. ಚಿಕನ್ ಇವಾಗ ಚೆನ್ನಾಗಿ ಬೆಂದಿದೆ. ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಸ್ವಲ್ಪ ಲಿಂಬೆ ರಸವನ್ನು ಮೇಲ್ಗಡೆಯಿಂದ ಇವಾಗ ಹಾಕ್ತಾ ಇದ್ದೀನಿ. ಲಾಸ್ಟಿಗೆ ಆಫ್ ಮಾಡುವ ಟೈಮಿಗೆ ಲಿಂಬೆ ರಸವನ್ನು ಹಾಕಿ ಮಿಕ್ಸ್ ಮಾಡಿ ಗ್ಯಾಸನ್ನು ಇವಾಗ ಆಫ್ ಮಾಡಿ. ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆಯಾ ನೋಡಿ. ತುಂಬ ಚೆನ್ನಾಗಾಗುತ್ತೆ. ಬಾಯಲ್ಲಿ ನೀರು ಬರ್ತಾ ಉಂಟಲ್ವಾ, ಅಷ್ಟು ಟೇಸ್ಟ್ ಆಗಿರುತ್ತೆ. ರೈಸ್ ನೋಡ್ಬೋದು ನೀವು, ಎಷ್ಟೊಂದು ಬಿಡು ಬಿಡುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಓಕೆ, ಇವಾಗ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ರೈಸ್ ಪರ್ಫೆಕ್ಟಾಗಿ ಬಂದಿದೆ. ಹಾಗೂ ಅದರೊಂದಿಗೆ ಈ ಚಿಕನ್ ಗ್ರೇವಿ ಅಂತೂ ಸೂಪರ್ ಆಗುತ್ತೆ. ಜಸ್ಟ್ ನೀವು ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಓಕೆ, ಯಾವುದಾದ್ರೂ ಫಂಕ್ಷನ್ ಇದೆ ಆದರೆ ಮನೆಯಲ್ಲಿ ಅಥವಾ ಕ್ಯಾಂಟೀನ್, ಹೋಟೆಲ್ ಈ ರೀತಿ ಇದೆ ಆದರೆ ಈ ರೀತಿ ಒಮ್ಮೆ ನೀವು ಗ್ರೇವಿ ಎಲ್ಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ.
ಇವಾಗ ನಾವು ನೆಕ್ಸ್ಟ್ ರೆಸಿಪಿ ಕಡೆ ಹೋಗೋಣ. ಇದೊಂದು ಗ್ರೇವಿನೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ, ಯಾವ ರೀತಿ ಮಾಡೋದು ನೋಡೋಣ.
ಓಕೆ, ಫಸ್ಟಿಗೆ ನಾವು ಚಿಕನ್ ಮ್ಯಾರಿನೇಟ್ ಮಾಡಲಿಕ್ಕುಂಟು. ಇಲ್ಲಿ 1.5 kgಯಷ್ಟು ಟೆಂಡರ್ ಚಿಕನ್ ತಗೊಂಡಿದ್ದೇವೆ. ಇದಕ್ಕೆ 2 ಚಮಚದಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ ಪೌಡರ್, 1 ಚಮಚದಷ್ಟು ಕೊತ್ತಂಬರಿ ಪೌಡ್ರನ್ನು ಹಾಕಿದ್ದೀವಿ. ಆಮೇಲೆ ಇದಕ್ಕೆ ಸ್ವಲ್ಪ ಒಂದು 1/4 ಸ್ಪೂನಷ್ಟು ಜೀರಾ ಪೌಡರ್ ಕೂಡ ಆ್ಯಡ್ ಮಾಡೋಣ. ಇದರೊಂದಿಗೆ ಸ್ವಲ್ಪ ಗರಂ ಮಸಾಲ.
ಓಕೆ, ಇವಾಗ ಸ್ವಲ್ಪ ಕಸೂರಿ ಮೇಥಿಯನ್ನು ಆ್ಯಡ್ ಮಾಡೋಣ. ಕಸೂರಿ ಮೇಥಿ ಸ್ವಲ್ಪ ಹುಡಿ ಮಾಡಿ ಹಾಕಿ, ಹಾಗೂ ಅದರೊಂದಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಲಿಂಬೆ ರಸ ಹಾಗೂ ಮೊಸರು ಇಷ್ಟನ್ನು ಹಾಕಬೇಕು. ಮೊಸರಲ್ಲಿ 1 ಕಪ್ಪಷ್ಟು ಹಾಕಿದರೆ ಸಾಕು. ಆಮೇಲೆ ಸ್ವಲ್ಪ ಲಿಂಬೆ ರಸ ಕೂಡ ಹಿಂಡೋಣ. ಒಂದು ಅರ್ಧ ಲಿಂಬೆ ರಸ ಹಾಕೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಹಾಕಿದರೆ ಆಯಿತು. ಓಕೆ, ಲಿಂಬೆ ರಸ ಹಾಕೋದ್ರಿಂದ ಚಿಕನ್ ತುಂಬ ಸಾಫ್ಟಾಗಿ ಜ್ಯೂಸಿಯಾಗಿ ಚೆನ್ನಾಗಿ ಬರುತ್ತೆ. ಒಳ್ಳೆ ರೀತಿ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಚಿಕನನ್ನು ಆ್ಯಡ್ ಮಾಡಿ ಮ್ಯಾರಿನೇಟ್ ಮಾಡಿ ಇಡೋಣ ಸ್ವಲ್ಪ ಹೊತ್ತು. ಜಾಸ್ತಿ ಹೊತ್ತು ಇಡಬೇಕಂತ ಇಲ್ಲ, ಒಂದು 10 ನಿಮಿಷ ಆದರೂ ಇಡಬೇಕು. ಚೆನ್ನಾಗಿ ಎಳಿಬೇಕಲ್ವ ಮಸಾಲೆ ಎಲ್ಲ. ಆಮೇಲೆ ಇದನ್ನು ಫ್ರೈ ಮಾಡೋಣ. ಓಕೆ, ಈ ಚಿಕನ್ ಮ್ಯಾರಿನೇಟ್ ಆಗೋ ತನಕ ಇದಕ್ಕೆ ಬೇರೆ ಏನೆಲ್ಲ ಬೇಕು ನೋಡಿ, ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಅದು ರೆಡಿ ಆಗುವಾಗ ಇದು ಕೂಡ ಮ್ಯಾರಿನೇಟ್ ಆಗುತ್ತೆ. ಓಕೆ, ಇವಾಗ ಮಸಾಲೆ ರೆಡಿ ಮಾಡೋಣ. ಇಲ್ಲಿ ಒಂದು ಕಡಾಯಿ ತಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ 4ರಿಂದ 5 ಟೊಮೆಟೊ, ಒಂದು ಅರ್ಧ ಕಪ್ಪಷ್ಟು ಬೆಳ್ಳುಳ್ಳಿ, 6ರಿಂದ 7 ಒಣಮೆಣಸು, 5 ನೀರುಳ್ಳಿ, 5 ಮೆಣಸಿನಕಾಯಿ, ಒಂದು 1/4 ಕಪ್ಪಷ್ಟು ಶುಂಠಿ ಇಷ್ಟನ್ನು ತಗೊಂಡಿದ್ದೀವಿ. ಹಾಗೂ ಇವೆಲ್ಲವನ್ನು ಒಂದೊಂದಾಗಿ ಹಾಕಿ ಫ್ರೈ ಮಾಡ್ತಾ ಈ ಮಸಾಲವನ್ನು ರೆಡಿ ಮಾಡಿಕೊಳ್ಬೇಕು. ಇವಾಗ ನೋಡ್ಬೋದು ಇಲ್ಲಿ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಈ ರೀತಿ ಬರಬೇಕು ಮಸಾಲ. ಹಾಗೂ ಇದಕ್ಕೆ ಇವಾಗ ಒಂದು ಅರ್ಧ ಕಪ್ಪಷ್ಟು ಕ್ಯಾಶ್ಯೂನೆಟ್ಟನ್ನು ಕೂಡ ಹಾಕೋಣ. ಇದರಿಂದ ಈ ಗ್ರೇವಿ ಕ್ರೀಮಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೂ ಗರಂ ಮಸಾಲದಲ್ಲಿ ದಾಲ್ಚಿನ್ನಿ ಹಾಗೂ ಒಂದು 3 ಏಲಕ್ಕಿಯನ್ನು ಕೂಡ ಹಾಕೋಣ. ಹಾಗೂ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿ. ಫ್ರೈ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಇಡೋಣ. ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನುಣ್ಣಗೆ ರುಬ್ಬಿ ಇದರ ಪೇಸ್ಟ್ ಮಾಡೋಣ. ಓಕೆ, ಪೇಸ್ಟ್ ಮಾಡಿ ಒಂದು ಸೈಡಿಗೆ ಇಟ್ಬಿಡೋಣ. ಇವಾಗ ಇಲ್ಲಿ ನಾವು ಮ್ಯಾರಿನೇಟ್ ಮಾಡಿದ ಚಿಕನನ್ನು ಒಂದೊಂದಾಗಿ ಫ್ರೈ ಮಾಡಲಿಕ್ಕೆ ಹಾಕೋಣ. ನಾರ್ಮಲ್ ಆಗಿ ನಿಮ್ಮ ಮನೇಲಿ ಇರುವ ತವಾ ಇರುತ್ತೆ ನೋಡಿ, ಅದರಲ್ಲಿ ನೀವು ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೈಡ್ ಕೂಡ ನೀವು ಫ್ರೈ ಮಾಡಿದರೆ ಆಯಿತು.
ಓಕೆ, ಇವಾಗ ಎಲ್ಲ ಚಿಕನ್ ಫ್ರೈ ಆಗಿ ರೆಡಿಯಾಗಿದೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿದರೆ ತುಂಬ ಸೂಪರಾಗಿ ಬರುತ್ತೆ. ಇವಾಗ ಅದೇ ಕಡಾಯಿ ತಗೊಳ್ಳಿ, ಅದರಲ್ಲಿ ಬಟರನ್ನು ಹಾಕೋಣ. ಬಟರ್ ಕರಗಿದ್ದೆ ಅದಕ್ಕೆ ಕೊತ್ತಂಬರಿ ಪೌಡರ್, ಸ್ವಲ್ಪ ಜೀರಾ ಪೌಡರ್ ಹಾಗೂ ಸ್ವಲ್ಪ ನಾವಿಲ್ಲಿ ಚಿಲ್ಲಿ ಪೌಡ್ರನ್ನು ಹಾಕೋಣ. ಇದರಿಂದ ಇದರ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಕಿ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡಿ ಆಮೇಲೆ ಇದಕ್ಕೆ ನಾವು ರೆಡಿ ಮಾಡಿದ ಮಸಾಲ ಇತ್ತು ನೋಡಿ, ಆ ಮಸಾಲವನ್ನು ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಣ. ಓಕೆ, ಸರಿಯಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಒಂದು 2 ನಿಮಿಷ ಮುಚ್ಚಿಟ್ರೆ ಸಾಕು. ಬಟರಲ್ಲಿ ಮಸಾಲ ಸ್ವಲ್ಪ ಫ್ರೈ ಆಗಲಿ. ಇವಾಗ ನೋಡ್ಬೋದು ಬಟರ್ ಚೆನ್ನಾಗಿ ಮೇಲೆ ಬಂದಿದೆ, ಎಣ್ಣೆಲ್ಲ ಆಯಿಲೆಲ್ಲ ಬಿಟ್ಟಿದೆ ನೋಡಿ, ಪರ್ಫೆಕ್ಟ್ ಆಗಿದೆ. ಇವಾಗ ಈ ರೀತಿ ಬರಬೇಕಿದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ನೆನಪಿಡಿ, ನಾವು ಚಿಕನಿಗೆ ಕೂಡ ಉಪ್ಪು ಹಾಕಿದ್ದೀವಿ, ಹಾಗಾಗಿ ಗ್ರೇವಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸೋಣ ಹಾಗೂ ನೀರನ್ನು ಆ್ಯಡ್ ಮಾಡೋಣ. ತುಂಬ ತೆಳುವಾಗಿ ಮಾಡಲಿಕ್ಕಿಲ್ಲ, ಇಲ್ಲಿ ಸ್ವಲ್ಪ ಕ್ರೀಮಿ ಕ್ರೀಮಿಯಾಗಿ ಬರಬೇಕು, ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿದ್ದೀವಿ. ನೋಡ್ಕೊಂಡು ಆಮೇಲೆ ಹಾಕಿದರೆ ಆಯಿತು. ಓಕೆ, ಇವಾಗ ಚೆನ್ನಾಗಿ ಕುದೀತಾ ಉಂಟು, ನೋಡ್ಬೋದು ನೀವು ಆಯಿಲೆಲ್ಲ ಯಾವ ರೀತಿ ಬಂದಿದೆ ಅಂತ ಹೇಳಿ. ಯಾವಾಗ ಆಯಿಲ್ ಗ್ರೇವಿಯಿಂದ ಮೇಲೆ ಬರುತ್ತೆ ನೋಡಿ, ಆವಾಗ ಈ ಗ್ರೇವಿ ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಈ ಟೈಮಲ್ಲಿ ನಾವು ಫ್ರೈ ಮಾಡಿದ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡೋಣ ಹಾಗೂ ಸರಿಯಾಗಿ ಮಿಕ್ಸ್ ಮಾಡಿ. ತುಂಬ ತಿಕ್ಕಾಗುತ್ತೆ ಇದು, ಹಾಗಾಗಿ ಸ್ವಲ್ಪ ನೀವು ಬೇಕಿದ್ರೆ ನೀರನ್ನು ಆ್ಯಡ್ ಮಾಡಿ, ಯಾಕೆಂದರೆ ಕುದಿ ಬಂದ ಮೇಲೆ ಇದು ಸ್ವಲ್ಪ ಇನ್ನೂ ಕೂಡ ದಪ್ಪ ಆಗುತ್ತೆ, ತಣ್ಣಗಾಗುವಾಗ ಇನ್ನೂ ಕೂಡ ತಿಕ್ಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀವು ನೀರನ್ನು ಬೇಕಿದ್ರೆ ಆ್ಯಡ್ ಮಾಡ್ಬೋದು, ಅಥವಾ ನಿಮಗೆ ಇದೇ ರೀತಿ ಬೇಕು ಸ್ವಲ್ಪ ತಿಕ್ಕಾಗಿ ಅಂತ ಅಂದರೆ ಇದೇ ರೀತಿ ನೀವು ಇಡ್ಬೋದು. ಓಕೆ, ಸಣ್ಣದಾಗಿ ಒಂದು ಕುದಿ ಬರಲಿ. ಓಕೆ, ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಗ್ರೇವಿ ಕಾಣ್ತಾ ಉಂಟು, ನೋಡ್ಬೋದು ನೀವು. ಇದನ್ನು ಇವಾಗ ಮುಚ್ಚಿಡೋಣ, ಒಳ್ಳೆ ರೀತಿ ಒಂದು ಕುದಿ ಬರಲಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಇದು ಕಾಣ್ತಾ ಉಂಟು, ನೋಡ್ಬೋದು ನೀವು. ಇದರಲ್ಲಿ ಹಾಕಿದ ಬಟರ್ ಆಯಿಲ್ ಎಲ್ಲ, ಆ ಚಿಕನ್ ಇದ್ದು ಕೊಬ್ಬಿನಂಶ ಎಲ್ಲ ಬಿಟ್ಟು ಆಯಿಲ್ ಯಾವ ರೀತಿ ಮೇಲ್ ಬಂದಿದೆ ನೋಡಿ. ಈ ಆಯಿಲಲ್ಲೇ ಈ ಮಸಾಲ ಒಳ್ಳೆ ರೀತಿ ಇವಾಗ ಕುದೀತಾ ಉಂಟು, ಫ್ರೈ ಆಗ್ತಾ ಉಂಟು, ಸೂಪರಾಗಿ ಬಂದಿದೆ. ಓಕೆ, ಇವಾಗ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಗೂ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ನಿಮಗೆ ಇನ್ನೂ ಕೂಡ ಒಳ್ಳೆ ಟೇಸ್ಟ್ ಬೇಕಂತಾದರೆ ನೀವು ಇದಕ್ಕೆ ಫ್ರೆಶ್ ಕ್ರೀಮನ್ನು ಆ್ಯಡ್ ಮಾಡ್ಬೋದು.
ಇಷ್ಟೇ ಮಾಡಲಿಕ್ಕಿರೋದು, ತುಂಬ ಚೆನ್ನಾಗಿ ಬರುತ್ತೆ ಈ ಗ್ರೇವಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ಲ, ರಿಚ್ ಫ್ಲೇವರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇಂಥ ಗ್ರೇವಿ ಹೆಚ್ಚಾಗಿ ಹೋಟೆಲಲ್ಲೆಲ್ಲ ತಿಂತೀರಿ, ಆದರೆ ಮನೆಯಲ್ಲಿ ನಾವು ತುಂಬ ಸುಲಭವಾಗಿ ಮಾಡ್ಬೋದು. ಹಾಗಾಗಿ ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ.
ಇವಾಗ ಇನ್ನೊಂದು ರೀತಿಯ ಚಿಕನ್ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ನೀವು ಟ್ರೈ ಮಾಡಿ, ಈಸಿ ಹಾಗೂ ತುಂಬ ಚೆನ್ನಾಗಾಗುತ್ತೆ. ಅದಕ್ಕಿಂತ ಮೊದಲು ಇಲ್ಲಿ ಚಿಕನ್ ನಾನು 1.5 kg ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದಕ್ಕೆ ಸ್ವಲ್ಪ ಅರಶಿನ ಪೌಡರ್, ಚಿಲ್ಲಿ ಪೌಡರ್ 1.5 ಚಮಚದಷ್ಟು, ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಬೋದು ಅಥವಾ ಕಮ್ಮಿ ಕೂಡ ಹಾಕ್ಬೋದು. ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನಷ್ಟು ಹಾಗೂ ಜೀರಾ ಪೌಡರ್ ಅರ್ಧ ಟೇಬಲ್ ಸ್ಪೂನಷ್ಟು. ಕೊತ್ತಂಬರಿ ಪೌಡರ್ ಬೇಕಿದ್ದರೆ ನೀವಿಲ್ಲಿ ಸೇರಿಸ್ಬೋದು. ಪೆಪ್ಪರ್ ಪೌಡ್ರು ಒಂದು 1/4 ಸ್ಪೂನಷ್ಟು ಹಾಕಿದ್ದೀನಿ. ಅರ್ಧ ಕಟ್ಟಷ್ಟು ಕೊತ್ತಂಬರಿ ಹಾಗೂ ಸ್ವಲ್ಪ ಪುದೀನವನ್ನು ಹಾಕಿ ಗ್ರೈಂಡ್ ಮಾಡಿ ಇದಕ್ಕೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದನ್ನು ಮ್ಯಾರಿನೇಟ್ ಮಾಡಿ ಇಡಲಿಕ್ಕೆಲ್ಲ ಏನಿಲ್ಲ, ಈಗ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕು. ಇವಾಗ ಒಂದು ಅಗಲವಾದ ಪಾತ್ರೆ ತಗೊಂಡು ಅದರಲ್ಲಿ ಎಣ್ಣೆಯನ್ನು ಹಾಕಿ 5 ನೀರುಳ್ಳಿಯನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾಗುವವರೆಗೂ ಈ ರೀತಿ ಫ್ರೈ ಮಾಡಿ. ಹೀಗೆ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಹಾಗೂ ಇದನ್ನು ಕೂಡ ಒಳ್ಳೆ ರೀತಿ ಫ್ರೈ ಮಾಡೋಣ. ಯಾವ ರೀತಿ ಫ್ರೈ ಆಗಿದೆ ನೋಡ್ಬೋದು. ಈ ಟೈಮಲ್ಲಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚಿಕನನ್ನು ಇದಕ್ಕೆ ಸೇರಿಸೋಣ. ಹಾಗೂ ಒಂದು 2 ನಿಮಿಷ ಒಳ್ಳೆ ರೀತಿ ಈ ಎಣ್ಣೆಯಲ್ಲಿ ಹಾಗೂ ನೀರುಳ್ಳಿಯಲ್ಲಿ ಚೆನ್ನಾಗಿ ಈ ಮಸಾಲದೊಂದಿಗೆ ಚಿಕನನ್ನು ಫ್ರೈ ಮಾಡೋಣ. ಇವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡಿ. ಒಂದು 2ರಿಂದ 5 ನಿಮಿಷ ಚೆನ್ನಾಗಿ ಚಿಕನನ್ನು ಈ ರೀತಿ ಫ್ರೈ ಮಾಡಿ. ಆಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಡಿ. ಸ್ವಲ್ಪ ಹೊತ್ತಲ್ಲಿ ತಾನಾಗೆ ಚಿಕನಲ್ಲಿದ್ದ ನೀರೆಲ್ಲ ಬಿಟ್ಟು ಈ ರೀತಿ ಆಗುತ್ತೆ. ನೋಡ್ಬೋದು ನೀವು, ಮಸಾಲ ಚೆನ್ನಾಗಿ ಎಳೆದಿದೆ. ಇವಾಗ ಇದಕ್ಕೆ ನಾವು ಮೇಲ್ಗಡೆಯಿಂದ ಕಟ್ ಮಾಡಿದ 4 ಟೊಮೆಟೊವನ್ನು ಈ ರೀತಿ ಹಾಕೋಣ. ಚಿಕನ್ ಇನ್ನೂ ಕೂಡ ಬೇಯಲಿಕ್ಕುಂಟು. ಟೊಮೆಟೊ ಇದರಲ್ಲಿ ಸಾಫ್ಟ್ ಆಗಬೇಕು, ಹಾಗಾಗಿ ಈ ರೀತಿ ಟೊಮೆಟೊವನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಹಾಗೆಯೇ ಮುಚ್ಚಿಡಿ. ಟೊಮೆಟೊ ಮತ್ತು ಸ್ವಲ್ಪ ಹೊತ್ತಲ್ಲಿ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇವಾಗ ನೀವು ನೋಡ್ಬೋದು ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ, ಆಯಿಲೆಲ್ಲ ಕಂಪ್ಲೀಟಾಗಿ ಮೇಲ್ ಬಂದಿದೆ ನೋಡಿ. ಈ ರೀತಿ ಬರಬೇಕಿದು, ಚೆನ್ನಾಗಿ ಬಂದಿದೆ ನೋಡಿ ಇಷ್ಟು.
ಇವಾಗ ಇದಕ್ಕೆ ಮೇಲ್ಗಡೆಯಿಂದ 1 ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಇಷ್ಟ ಇದೆ ಆದರೆ ಮಾತ್ರ ಹಾಕಿ, ಇಲ್ಲದಿದ್ದರೆ ನೀವು ಹಾಕದಿದ್ದರೂ ನಡೆಯುತ್ತೆ. ಹಾಕಿದರೆ ಸ್ವಲ್ಪ ಒಳ್ಳೆಯದಂತ ಹೇಳಿ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಅದರೊಂದಿಗೆ 1.5 ಕಪ್ಪಷ್ಟು ಮೊಸರನ್ನು ಕೂಡ ಗ್ರೈಂಡ್ ಮಾಡಿ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಚಿಕನ್ ಇಲ್ಲಿ ಇವಾಗ ಆಲ್ಮೋಸ್ಟ್ ಬೇಯ್ತಾ ಬಂದಿದೆ. ಮೊಸರು ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬಂದರೆ ಸಾಕು ಈ ರೀತಿ. ಇವಾಗ ನೋಡ್ಬೋದು ಒಳ್ಳೆ ರೀತಿ ಕುದೀತಾ ಉಂಟು ಹಾಗೂ ಪರ್ಫೆಕ್ಟಾಗಿ ಬಂದಿದೆ ಚಿಕನ್. ಈ ರೀತಿ ಬರಬೇಕು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಆಯಿತು. ಎಷ್ಟೊಂದು ಸಿಂಪಲ್ ನೋಡಿ ಚಿಕನ್. ಖಂಡಿತ ನೀವು ಟ್ರೈ ಮಾಡಿದ್ದನ್ನು ಎಲ್ಲರಿಗೂ ಮನೆಯಲ್ಲಿ ಇಷ್ಟ ಆಗುತ್ತೆ ಇದು. ಗ್ರೇವಿ ಕೂಡ ಇದೆ ಇದರೊಂದಿಗೆ, ಹಾಗೂ ಜಾಸ್ತಿ ನಿಮಗೆ ಕೆಲಸ ಮಾಡಲಿಕ್ಕೆ ಕೂಡ ಇಲ್ಲ. ಇವಾಗ ಚಿಕನ್ ತಿಕ್ ಗ್ರೇವಿ ಅದೆಲ್ಲ ನೋಡಿದರೆ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ವಲ್ಪ ಡ್ರೈ ಐಟಮ್ಸ್, ಅದನ್ನು ಕೂಡ ಟ್ರೈ ಮಾಡಿ. ತುಂಬ ಸಿಂಪಲ್ ಇದೆ, ಬೇಗನೆ ನೀವು ಇದನ್ನು ಮಾಡ್ಬೋದು.
ಓಕೆ, ಇದಕ್ಕೆ ಬೇಕು ಫಸ್ಟಿಗೆ ಕೊತ್ತಂಬರಿ. ಕೊತ್ತಂಬರಿ ಕಾಳು ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಹಾಗೂ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 2 ಏಲಕ್ಕಿ, 2 ಲವಂಗ, 1/4 ಸ್ಪೂನಷ್ಟು ಮೆಂತೆ ಹಾಗೂ ಸ್ವಲ್ಪ ದಾಲ್ಚಿನ್ನಿ. ಇಷ್ಟನ್ನು ನಾವು ಫ್ರೈ ಮಾಡೋಣ. ಇಲ್ಲಿ ನಾನು 1 kgಯಷ್ಟು ನಿಮಗೆ ಚಿಕನ್ ತೋರಿಸ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಮಸಾಲ ತಗೊಂಡಿದ್ದೀನಿ. ಇದನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿಬಿಡೋಣ. ಇನ್ನೊಂದು ಸೈಡಲ್ಲಿ ಚಿಕನನ್ನು ಕೂಡ ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. 1 kg chicken, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಗೂ ಅರಶಿನ ಇಷ್ಟನ್ನು ಹಾಕಿ ಇದನ್ನು ಬೇಯಲಿಕ್ಕೆ ಇಡಲಿಕ್ಕುಂಟು. ಫಸ್ಟಿಗೆ ಚಿಕನ್ ಬೇಯಲಿ, ಒಂದು ಮುಕ್ಕಾಲಷ್ಟು ಬೇಯಿಸೋಣ ಚಿಕನನ್ನು, ಕಂಪ್ಲೀಟಾಗಿ ಬೇಯಿಸಲಿಕ್ಕಿಲ್ಲ. ಓಕೆ, ಸ್ವಲ್ಪ ಗ್ರೈಂಡ್ ಮಾಡಿದ್ದೆ. ಇದಕ್ಕೆ ನಾನು 2 ಚಮಚ ಚಿಲ್ಲಿ ಪೌಡರ್ ಹಾಗೂ ಒಂದು 3 ಹಸಿಮೆಣಸಿನಕಾಯಿಯನ್ನು ಹಾಕಿ ಸ್ವಲ್ಪ ಗುರ್ರ ಅಂತ ತಿರುಗಿಸ್ತೀನಿ. ಅದೇ ಈ ರೀತಿ ಬರಬೇಕು ಮಸಾಲ. ಇವಾಗ ಚಿಕನ್ ಒಂದು ಮುಕ್ಕಾಲಷ್ಟು ಬೆಂದಿದೆ. ಗಟ್ಟಿ ಚಿಕನ್ ನೀವು ತಗೊಳ್ತೀರಾದರೆ ನೀವು ಕಂಪ್ಲೀಟ್ ಬೇಯಿಸಿದ್ರೂ ಪರವಾಗಿಲ್ಲ, ಅದು ಹುಡಿ ಆಗಲ್ಲ. ಆದರೆ ನೀವು ಟೆಂಡರ್ ಚಿಕನ್ ತಗೊಳ್ತೀರಾದರೆ ಒಂದು ಮುಕ್ಕಾಲಷ್ಟು ಬೇಯಿಸಿ ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಫ್ರೈಯಿಂಗ್ ಪ್ಯಾನಿಗೆ 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕಿ ಸ್ವಲ್ಪ ನಾನು ಕರಿಬೇವು ಸೊಪ್ಪನ್ನು ಸೇರಿಸಿದ್ದೀನಿ. ಹಾಗೂ ಒಂದು ನೀರುಳ್ಳಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಲಿಕ್ಕುಂಟು. ಫ್ರೈ ಮಾಡುವಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕಿ ಫ್ರೈ ಮಾಡ್ತೀನಿ. ಇಲ್ಲಿ ನೀರುಳ್ಳಿ ಇವಾಗ ಕೆಂಪಾಗುವವರೆಗೂ ಫ್ರೈ ಮಾಡೋಣ. ನೀರುಳ್ಳಿ ಚೆನ್ನಾಗಿ ಕೆಂಪಾಗಿದೆ. ರೆಡಿ ಮಾಡಿದ ಮಸಾಲವನ್ನು ಹಾಕಿಬಿಡೋಣ. ಹಾಗೂ ಈ ಮಸಾಲವನ್ನು 1 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಸೂಪನ್ನು ಸೇರಿಸಿ ಮಸಾಲ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡ್ತಾ ಇದ್ದೀನಿ.
ಆಮೇಲೆ ಮಸಾಲ ಒಳ್ಳೆ ರೀತಿ ಎಣ್ಣೆ ಮೇಲೆ ಬಂದ ಮೇಲೆ ಪೂರ್ತಿಯಾಗಿ ಚಿಕನನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ಸೂಪಿನ ಸಮೇತ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಡ್ರೈ ಆಗುವವರೆಗೂ ಬೇಯಿಸೋಣ. ಹಾಗೂ ಇದಕ್ಕೆ ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಳಿ ನೀರನ್ನು ಕೂಡ ಸೇರಿಸೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಇದನ್ನು ಬೇಯಿಸ್ತಾ ಇರಿ. ಅಥವಾ ನಿಮಗೆ ಸ್ವಲ್ಪ ಸೆಮಿ ಗ್ರೇವಿ ಬೇಕಿದ್ದರೆ
ಇದಕ್ಕೆ ನೀವು ಕೊಕೊನೆಟ್ ಮಿಲ್ಕನ್ನು ಹಾಕ್ಬೋದು. ನಾನಿಲ್ಲಿ ಡಿಸಾನೋ ಕೊಕೊನೆಟ್ ಮಿಲ್ಕ್ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಅನ್ಸ್ವೀಟೆಂಡ್ ಇದು. ಹಾಗೂ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ನೋಡಿ, ಸೇಮ್ ಇರುತ್ತೆ. ಕುಕ್ಕಿಂಗ್ಗೆ ಹಾಗೂ ಬೇಕಿಂಗ್ಗೆ ಎರಡಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಹಾಗೂ ಇದನ್ನು ನೀವು ಓಪನ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಇಲ್ಲದಿದ್ದರೆ ನೀವು 1 ವರ್ಷ ತನಕ ಇದರ ಎಕ್ಸ್ಪೈರಿ ಡೇಟ್ ಕೂಡ ಇರುತ್ತೆ. ತುಂಬ ಚೆನ್ನಾಗಾಗುತ್ತೆ ಈ ರೀತಿ ಕೊಕೊನೆಟ್ ಮಿಲ್ಕನ್ನು ಹಾಕಿ ನೀವು ಮಾಡಿದರೆ. ಯಾಕೆಂದರೆ ಕೆಲವೊಮ್ಮೆ ನಮಗೆ ಕೊಕೊನೆಟ್ ಮಿಲ್ಕ್ ಮಾಡಲಿಕ್ಕೆ ಟೈಮ್ ಇರಲ್ಲ, ಆವಾಗ ನೀವು ಇದನ್ನಿಟ್ಟು ಮಾಡ್ಬೋದು. ಇದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಓಕೆ, ಇನ್ನೊಂದು ಸೈಡ್ ನಾವು ಚಿಕನ್ ಇಟ್ಟಿದ್ದು ಕೂಡ ಡ್ರೈ ಆಗ್ತಾ ಬಂದಿದೆ.
ಇವಾಗ ಈ ಮಸಾಲದಲ್ಲಿ ಬೇಯ್ತಾ ಬೇಯ್ತಾ ಮುಕ್ಕಾಲಷ್ಟು ಬೆಂದ ಚಿಕನ್ ಕಂಪ್ಲೀಟಾಗಿ ಬೇಯುತ್ತೆ. ಒಮ್ಮೆಲೆ ಮೊದಲೇ ನಾವು ಟೆಂಡರ್ ಚಿಕನ್ ಕಂಪ್ಲೀಟಾಗಿ ಬೇಯಿಸಿದ್ದಿದ್ರೆ ಈ ಟೈಮಲ್ಲಿ ಅದು ಹುಡಿ ಹುಡಿ ಆಗುತ್ತೆ, ಹಾಗಾಗಿ ಹೇಳಿದ್ದು ನಾನು. ಇವಾಗ ಡ್ರೈ ಆಗಿದೆ, ಚಿಕನ್ ಮಸಾಲ ರೆಡಿಯಾಗಿದೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಎಷ್ಟು ಸಿಂಪಲ್ ಇದೆ ಅಷ್ಟೇ ಒಳ್ಳೆ ಟೇಸ್ಟ್ ಕೂಡ ಇದೆ. ಮೇಲ್ಗಡೆ ತುಪ್ಪವನ್ನು ಬೇಕಿದ್ರೆ ನೀವು ಲಾಸ್ಟಿಗೆ ಹಾಕ್ಬೋದು, ಹಾಗೂ ಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಬೋದು, ನಿಮ್ಮ ಇಷ್ಟ.
ನೋಡಿದ್ರಲ್ಲ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ನೀವು ಟ್ರೈ ಮಾಡಲೇಬೇಕು. ಇವಾಗ ನಾನು ಇನ್ನೊಂದು ಸ್ಪೆಷಲ್ ಗ್ರೇವಿ ತೋರಿಸ್ತಾ ಇದ್ದೀನಿ, ಚಿಕನಲ್ಲಿ ಗ್ರೀನ್ ಮಸಾಲ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ.
ನೆಕ್ಸ್ಟ್ ಇವಾಗ ಗ್ರೇವಿಗೆ ಮಸಾಲ ಒಂದು ಅರ್ಧ ಕಪ್ಪಷ್ಟು ಬೆಳ್ಳುಳ್ಳಿ, ಶುಂಠಿ, ಒಂದು 4ರಿಂದ 5 ಏಲಕ್ಕಿ, ಸ್ವಲ್ಪ ಲವಂಗ, ದಾಲ್ಚಿನ್ನಿ ಒಂದು 2 ತುಂಡು, ಜೀರಿಗೆ ಒಂದು ಅರ್ಧ, ಆಮೇಲೆ ಕಾಳುಮೆಣಸು, ಫ್ರೈ ಮಾಡಿದ ಆನಿಯನ್, ಹಾಗೂ ಅದರೊಂದಿಗೆ ಗೋಡಂಬಿ ಒಂದು ಕಾಲು ಕಪ್ಪಷ್ಟು. ಇಷ್ಟನ್ನು ಗ್ರೈಂಡ್ ಮಾಡಲಿಕ್ಕುಂಟು. ಅದರೊಂದಿಗೆ ಪುದೀನ ಒಂದು ಅರ್ಧ ಕಟ್ಟಷ್ಟು, ಹಾಗೂ ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಂದು ದೊಡ್ಡ ಕಟ್ಟಷ್ಟು, ಆಮೇಲೆ ನಾವು ಪಾಲಕ್ ಬೇಯಿಸಿದ್ವಿ ನೋಡಿ, ಅದನ್ನು ಕೂಡ ತಗೊಂಡಿದ್ದೀವಿ ಇಲ್ಲಿ. ಇಷ್ಟನ್ನು ಒಟ್ಟಿಗೆ ಸೇರಿಸಿ ಗ್ರೈಂಡ್ ಮಾಡಿ ತಗೊಳ್ಳಿ. ಈಗ ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದೇ ನಾವು ಗ್ರೈಂಡ್ ಮಾಡಿದ ಮಸಾಲ ಇತ್ತು ನೋಡಿ ಇವಾಗಲೇ, ಅದನ್ನು ಕೂಡ ಇದಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಮಸಾಲ ಒಳ್ಳೆ ರೀತಿ ಫ್ರೈ ಆದಮೇಲೆ ಟೊಮೆಟೊ ಪ್ಯೂರಿಯನ್ನು ಹಾಕೋಣ. ಒಂದು 5ರಿಂದ 6 ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ.
ಓಕೆ, ಒಳ್ಳೆ ರೀತಿ ಫ್ರೈ ಆಗಿದೆ. ಇವಾಗ ಕಲರ್ ನೋಡ್ಬೋದು ನೀವು, ಸೈಡಿಂದ ಯಾವ ರೀತಿ ಬಿಡ್ತಾ ಬರ್ತಾ ಉಂಟು. ಈ ರೀತಿ ಬರಬೇಕು, ಡಾರ್ಕ್ ಕಲರಿಗೆ ಬಂದಿದೆ. ಇವಾಗ ನಾವು ಹಾಕಿದ ಮಸಾಲ ಇದರಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಇದಕ್ಕೆ ಚಿಕನನ್ನು ಹಾಕಿ ಉಪ್ಪನ್ನು ಸೇರಿಸಿ ಈ ಮಸಾಲದಲ್ಲಿ ಈ ಚಿಕನ್ ಇವಾಗ ಒಳ್ಳೆ ರೀತಿ ಬೇಯಬೇಕು. ಆವಾಗ ಚಿಕನ್ಗೆ ಒಳ್ಳೆ ರೀತಿ ಮಸಾಲ ಕೂಡ ಎಳೆಯುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಬೇಯಿಸಿದ್ದೀನಿ ನಾನು. ಚಿಕನ್ ಆಲ್ಮೋಸ್ಟ್ ಕಂಪ್ಲೀಟಾಗಿ ಬೆಂದಿದೆ. ಇವಾಗ ರೆಡಿಯಾಗಿದೆ ಗ್ರೀನ್ ಮಸಾಲ. ಮೇಲ್ಗಡೆಯಿಂದ ಇವಾಗ ಇದಕ್ಕೆ ಸ್ವಲ್ಪ ನಾವು ಫ್ರೆಶ್ ಕ್ರೀಮ್ ಅಥವಾ ನಿಮಗೆ ಬೇಕಿದ್ದರೆ ನೀವು ಮೊಸರನ್ನು ಹಾಕ್ಬೋದು. ಇಲ್ಲಿ ನಾನು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ, 1 ಕಪ್ಪಷ್ಟು. ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೂ ಫ್ರೈಡ್ ಆನಿಯನ್ ಮೇಲ್ಗಡೆಯಿಂದ. ಇವಾಗ ರೆಡಿಯಾಗಿದೆ ಇದು.
ಎಲ್ಲವೂ ಕೂಡ ರೆಡಿಯಾಗಿದೆ. ಇವಾಗ ನಾನು ನಿಮ್ಮ ಜೊತೆ ಸುಮಾರು ರೆಸಿಪಿ ಶೇರ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯ್ತು ನೋಡಿ, ಅದನ್ನು ನೀವು ಖಂಡಿತ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಆಗುತ್ತೆ ಅಂತೇಳಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.